ನಮಸ್ಕಾರ. ಇದೊಂದು ಭಯಾನಕ ಕತೆ. ಕತ್ತಲೆಯ ಹಳ್ಳಿ. ಮಲೆನಾಡಿನ ಅಂತರಾಳದಲ್ಲಿ ಜನಸಂಚಾರವೇ ಕಡಿಮೆಯಾಗಿರುವ ಒಂದು ಚಿಕ್ಕ ಹಳ್ಳಿ ಇತ್ತು. ಅದರ ಹೆಸರು ಹಡಗೂರು. ಅಲ್ಲಿ ಮನೆಗಳು ಕಡಿಮೆ ಇದ್ದವು, ಜನರು ಬಡವರು. ಆದರೆ ಹಳ್ಳಿಯಲ್ಲಿದ್ದ ಮೂರ್ತಿ ದಟ್ಟವಾದ ಅರಣ್ಯವನ್ನೇ ಭಯಪಡುವುದಕ್ಕೆ ಕಾರಣವಾಗಿತ್ತು. ಆ ಅರಣ್ಯದಲ್ಲಿ ರಾತ್ರಿಯಾದರೆ ಯಾರೂ ಸಂಚರಿಸುತ್ತಿರಲಿಲ್ಲ. ಇದು ಪೀಳಿಗೆ ಹಿಂದಿನ ಮಾತಾಗಿತ್ತು. ಹೀಗೆಂದರೆ ಏನೋ ಅನಿಷ್ಟವಾಗುತ್ತದೆ ಎಂಬ ನಂಬಿಕೆ ಗಟ್ಟಿಯಾಗಿ ನೆಲೆಯೂರಿತ್ತು. ಹಳ್ಳಿಯ ಹಿರಿಯ ಮಾತಿನಲ್ಲಿ ಒಂದು ಕತೆ ಹರಡಿತ್ತು. ಆ ಕಾಡಿನಲ್ಲಿ ಒಮ್ಮೆ ಒಂದು ದೇವಾಲಯವಿತ್ತು. ಆದರೆ ಶತಮಾನಗಳ ಹಿಂದೆ ಒಬ್ಬ ತಾಂತ್ರಿಕನು ಅಲ್ಲಿ ಕಾಳಿಯ ಆರಾಧನೆ ಮಾಡುತ್ತಿದ್ದ. ಬಲಿಯಲ್ಲೊಂದು ತಪ್ಪು ನಡೆದು ದೇವತೆಯ ಶಾಪವು ಅರಣ್ಯದೆಲ್ಲೆಡೆ ಹರಡಿತ್ತು. ಅದಾಗಿನಿಂದ ಯಾರೂ ಆ ಸ್ಥಳದಲ್ಲಿ ನೆಮ್ಮದಿಯಿಂದ ಬದುಕಿಲ್ಲ. ಹಳ್ಳಿಯ ಜನರು ಇಷ್ಟು ವರ್ಷ ಆ ಭಯದಲ್ಲೇ ಬದುಕಿದ್ದರು. ಆದರೆ ಹೊಸ ಪೀಳಿಗೆಯ ಕೆಲವರು ಇದನ್ನು ಕೇವಲ ಪೌರಾಣಿಕ ಕತೆ ಎಂದು ನಕ್ಕು ತಳ್ಳಿ ಹಾಕಿದ್ದರು. ಅವರಲ್ಲಿ ಒಬ್ಬ ರವೀಂದ್ರ. ರವೀಂದ್ರ ನಗರದಲ್ಲಿ ಓದಿದವ, ಹೊಸ ವಿಚಾರಧಾರೆ ಹೊಂದಿದ್ದ. ಇಂತಹ ಮೂಢನಂಬಿಕೆಯಿಂದ ಜನರು ಹೆದರುವುದನ್ನು ತಪ್ಪಿಸಲು ಅವನು ಓಡಾಡುತ್ತಿದ್ದ. ಅರಣ್ಯಕ್ಕೆ ಹೋಗಿ ಸಾಬೀತು ಮಾಡುತ್ತೇನೆ ಎಂದು ಹಳ್ಳಿಗರ ಮುಂದೆ ಘೋಷಿಸಿದ್ದ. ಜನರು ಭಯದಿಂದ ಅವನನ್ನು ತಡೆಯಲು ಪ್ರಯತ್ನಿಸಿದರು. ಮಗ, ಆಟ ಆಡಬೇಡ, ರಾತ್ರಿ ಹೋಗುವುದು ಅಪಾಯ ಎಂದು ಎಚ್ಚರಿಸಿದರು. ಆದರೆ ಅವನ ಹಠ ಹಂಗೆ ಮುಂದೂಡಿತ್ತು. ಚಂದ್ರನು ಮೋಡದೊಳಗೆ ಅಡಗಿದಾಗ ಒಂದು ಲಾಂಟರ್ನ್ ಹಿಡಿದು ಕಾಡಿನ ದಾರಿಯನ್ನು ಹಿಡಿದ. ಆರಂಭದಲ್ಲಿ ಏನೂ ವಿಶೇಷವಾಗಿರಲಿಲ್ಲ. ಗಾಳಿ ಎಲೆಗಳನ್ನು ಕದಿಯುತ್ತಿತ್ತು, ದೂರದಲ್ಲಿ ಗೂಬೆ ಕೂಗುತ್ತಿತ್ತು. ಆದರೆ ಕೆಲವು ಅಡಿಗಳ ನಂತರ ರವೀಂದ್ರನ ಮನಸ್ಸಿಗೆ ಒಂದು ಅಸಹಜ ಭಾರವಾಗಿ ತೋಚಿತು.
ಮರಗಳ ನೆರಳುಗಳು ಚಲಿಸುತ್ತಿರುವಂತೆ ಅವನಿಗೆ ಭಾಸವಾಗಿತು. ರವೀಂದ್ರ ತನ್ನನ್ನು ತಾನೇ ಸಮಾಧಾನಪಡಿಸಿಕೊಂಡ. ಇದು ಕೇವಲ ಭ್ರಮೆ. ಆದರೆ ಮುಂದೆ ಹೆಜ್ಜೆ ಇಟ್ಟಾಗ ಅವನ ಲಾಂಟರ್ನ್ ತಾನೇ ನಂದಿಬಿಟ್ಟಿತು. ಬೆಚ್ಚಿ ಬಿದ್ದ ಅವನು ಮ್ಯಾಚ್ ಹೊತ್ತಿಸಲು ಪ್ರಯತ್ನಿಸಿದ. ಆಗ ಹತ್ತಿರದಲ್ಲೇ ಯಾರೋ ದೀರ್ಘ ನಿಟ್ಟುಸಿರು ಬಿಟ್ಟು ಶಬ್ದ ಮಾಡಿದಂತಾಯಿತು. ಅವನು ತಕ್ಷಣ ತಿರುಗಿ ನೋಡಿದ. ಯಾರೂ ಇಲ್ಲ. ಮರಗಳ ನಡುವೆ ಮಾತ್ರ ದಟ್ಟ ಕತ್ತಲು. ಅವನಿಗೆ ಹಳೆಯ ದೇವಸ್ಥಾನದ ಅವಶೇಷ ಕಾಣಿಸಿತು. ಕುತೂಹಲದಿಂದ ಒಳಗೆ ಕಾಲಿಟ್ಟ. ಗೋಡೆಗಳ ಮೇಲೆ ಅಜ್ಞಾತ ಲಿಪಿಯಲ್ಲಿ ಬರೆದಿದ್ದ ಕಪ್ಪು ಗುರುತುಗಳು ಕಣ್ಣಿಗೆ ಬಿದ್ದವು. ನೆಲದ ಮೇಲೆ ಒಣ ರಕ್ತದ ಕಲೆಗಳು ಇನ್ನೂ ಉಳಿದಿದ್ದವು. ಅಕಸ್ಮಾತ್ ಅವನ ಕಿವಿಯಲ್ಲಿ ಒಬ್ಬ ಮಹಿಳೆಯ ಧ್ವನಿ ಕೇಳಿಸಿತು. ಇಲ್ಲಿ ಬಾರದಿದ್ದರೆ ನೀನು ಬದುಕುತ್ತಿದ್ದೆ ಎಂದು. ಹಿಂದೆ ಸರಿಯಲು ಪ್ರಯತ್ನಿಸಿದಾಗ ದೇವಸ್ಥಾನದ ಬಾಗಿಲು ತಾನಾಗಿಯೇ ಬಡಿದುಕೊಂಡಿತು. ಒಳಗೆ ಸಂಪೂರ್ಣ ಕತ್ತಲೆ. ಅವನು ಬಾಗಿಲು ತೆಗೆಯಲು ಹೊರಡಿದಾಗ ಅವನ ಕಣ್ಣು ಮುಂದೆ ಒಂದು ಆಕೃತಿ ನಿಂತಿತು. ಉದ್ದ ಕೂದಲು, ಬಿಳಿ ಬಟ್ಟೆ, ಆದರೆ ಕಣ್ಣುಗಳ ಜಾಗದಲ್ಲಿ ಕತ್ತಲೆ ಕಣಿವೆಗಳು. ಅವಳ ತುಟಿಗಳಿಂದ ರಕ್ತ ಸುರಿಯುತ್ತಿತ್ತು. ನೀನು ನನ್ನ ಸ್ಥಳವನ್ನು ಅಶುದ್ಧಗೊಳಿಸಿದ್ದೀಯಾ ಎಂದು ಆಕೃತಿ ಚೀರಿದ ಶಬ್ದ ಕೇಳಿತು. ರವೀಂದ್ರನ ಹೃದಯ ಬಡಿದಾಡಿತು. ಅವನು ಕಿರುಚಲು ಪ್ರಯತ್ನಿಸಿದರೂ ಶಬ್ದ ಬರಲಿಲ್ಲ. ಆ ಆಕೃತಿ ನಿಧಾನವಾಗಿ ಅವನತ್ತ ಬಂದಿತು. ನೆಲದ ಮೇಲೆ ಅವಳ ಪಾದಗಳು ತಾಗದೆ ತೇಲುತ್ತಿದ್ದವು. ಹಿಂಬದಿಯ ಕಿಟಕಿಯನ್ನು ಒದ್ದು ಓಡಲು ಪ್ರಯತ್ನಿಸಿದ. ಆದರೆ ಹೊರಗೆ ಬಂದ ಕೂಡಲೇ ಅವನು ಮತ್ತೆ ದೇವಸ್ಥಾನದ ಒಳಗೆ ನಿಂತಿದ್ದ.
ಎಷ್ಟು ಸಲ ಓಡಿದರೂ ಅವನು ಅಲ್ಲಿ ಸಿಕ್ಕಾಕಿಕೊಂಡಿದ್ದ. ಆಕೃತಿ ಈಗ ನಗುತ್ತಾ ಹತ್ತಿರ ಬಂತು. ಕಣ್ಣುಗಳಿಂದ ಕೆಂಪು ಬೆಂಕಿಯಂತೆ ಹೊಳೆಯುತ್ತಿತ್ತು. ಇಲ್ಲಿ ಬಂದವನು ಯಾರೂ ಹೊರಟಿಲ್ಲ ಎಂದು ಅವಳು ಹೇಳಿದಾಗ ದೇವಾಲಯದ ಗೋಡೆಗಳು ಕತ್ತಲೆಯ ಹೊಗೆಯಾಗಿ ಅವನನ್ನು ಆವರಿಸಿದವು. ಬೆಳಿಗ್ಗೆ ಹಳ್ಳಿಗರು ರವೀಂದ್ರನನ್ನು ಹುಡುಕಲು ಕಾಡಿಗೆ ಹೋದರು. ಅವನ ಲಾಂಟರ್ನ್ ಸುಟ್ಟ ಸ್ಥಿತಿಯಲ್ಲಿ ಸಿಕ್ಕಿತು. ಆದರೆ ಅವನು ಎಲ್ಲಿಯೂ ಕಾಣಿಸಲಿಲ್ಲ. ಹಿರಿಯರು ಗಂಭೀರವಾಗಿ ಹೇಳಿದರು, ನಾವು ಎಚ್ಚರಿಸಿದ್ದೆವು, ಆ ಸ್ಥಳದಲ್ಲಿ ಕಾಲಿಟ್ಟವನು ಮತ್ತೆ ಹಿಂದಿರುಗುವುದಿಲ್ಲ ಎಂದು. ಅಂದಿನಿಂದ ಹಳ್ಳಿಯಲ್ಲಿ ಯಾರೂ ಆ ಕಾಡಿನ ದಾರಿಯನ್ನು ನೋಡಲು ಧೈರ್ಯ ಮಾಡಲಿಲ್ಲ. ಆದರೆ ಕೆಲವೊಮ್ಮೆ ರಾತ್ರಿ ಹೊತ್ತು ಹಳ್ಳಿಯ ಅಂಚಿನಲ್ಲಿ ಯಾರೋ ಯುವಕ ಕಿರುಚುತ್ತಿರುವುದ ಶಬ್ದ ಎಲ್ಲರಿಗೂ ಕೇಳುತ್ತಿತ್ತು. ಹತ್ತಿರ ಹೋದವರು ಹೇಳುತ್ತಿದ್ದರು, ಕತ್ತಲೆಯೊಳಗೆ ಉದ್ದ ಕೂದಲಿನ ಆಕೃತಿ ಒಬ್ಬನನ್ನು ಎಳೆಯುತ್ತಾ ಕಾಣಿಸುತ್ತಾಳೆ ಎಂದು. ಇಂದಿಗೂ ಹಡಗೂರು ಹಳ್ಳಿ ಬಿಕೋ ಎಂಬಂತೆ ಉಳಿದಿದೆ. ಜನರು ಬೇರೆ ಕಡೆಗೆ ವಲಸೆ ಹೋದರು. ಆ ದೇವಾಲಯ ಈಗಲೂ ಅರಣ್ಯದ ಹೃದಯದಲ್ಲಿ ನಿಂತಿದೆ. ಯಾರಾದರೂ ಅಲ್ಲಿ ಹೋದರೆ ರವೀಂದ್ರನ ದನಿಯೇ ಮೊದಲು ಕೇಳಿಸುತ್ತದೆ. ಬೇಡ, ಒಳಗೆ ಬಾ, ಇಲ್ಲದಿದ್ದರೆ ನಾನೇ ನಿನ್ನನ್ನು ಕರೆಸಿಕೊಳ್ಳುತ್ತೇನೆ ಎಂದು. ಧನ್ಯವಾದಗಳು.